ನಮ್ಮ ಕಣ್ವ ಹಿಂಭಾಗದಲ್ಲಿ ಇದ್ದಂತ 7.5 ಎಕರೆ ಜಮೀನು ಕಂಪ್ಲೀಟ್ ಎನ್ಕ್ರೋಚ್ ಆದಾಗ ಸತತವಾಗಿ 3-4 ಸಾರಿ ನಾನು ತಹಶೀಲ್ದಾರ್ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಅದನ್ನೆಲ್ಲ ಸರ್ವೆ ಮಾಡಿಸಿದ ನಂತರನೇ ಗೊತ್ತಾಯ್ತು ಇದು ಇನ್ನು ಕೈಗೂಡಲ್ಲ ಅಂತ. ನಂತರದಲ್ಲಿ ನಾನು ಹೀಗೆ MLA ಸಾಹೇಬ್ರು ಏನ್ ಪ್ರೆಸೆಂಟ್ ಇದ್ರು ಅವ್ರ ಹತ್ರನೂ ಹೇಳ್ಕೊಂಡು, ನಂತರ ನಾನು ನಮ್ಮ DC ಸಾಹೇಬ್ರು ಯಾರಿದ್ರು ಆ ಟೈಮ್ನಲ್ಲಿ DC sir ಅವ್ರ ಹತ್ರ ಮಾತಾಡ್ಕೊಂಡಾಗ ನಮ್ಮ ಕಮಿಷನರ್ ಅವ್ರು ಕನೆಕ್ಟ್ ಮಾಡಿ ಕೊಟ್ಟಿದ್ರು. DC ಅವ್ರ ಹತ್ರ ಹೋಗಿ ನಾನು ಡಿಸ್ಕಸ್ ಮಾಡಿದಾಗ, ಸರ್ ನಂಗೆ ಒಂದು 5 ಎಕರೆ ಜಮೀನು ರಾಮನಗರದಲ್ಲಿ ಕೊಡಿ ಅಂತ. ನಂತರದಲ್ಲಿ ಬಿಡದಿಯಲ್ಲಿ ಸಿಗುತ್ತೆ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತೆಲ್ಲ ಹೇಳಿದ್ರು. ಬಟ್ ನಾನೆಲ್ಲ ನೋಡಿದಾಗ ನನಗ್ ಬಂದ ಮಾಹಿತಿ ಇದು ರಾಮನಗರದ ವಸತಿಯುಕ್ತ ಮಾದರಿ ಸರ್ಕಾರಿ ಕಾಲೇಜೇ ಆಗಿರ್ಬೇಕು ಅಂತ. ಸೊ ಇನ್ನೊಂದೊಮ್ಮೆ ಹೇಳ್ಬೇಕಂದ್ರೆ ಒಂದು SC ST ವಸತಿಯುಕ್ತ ಸರ್ಕಾರಿ ಮಾದರಿ ಕಾಲೇಜಿನ ಒಂದು ಗುದ್ಲಿ ಪೂಜೆಯನ್ನ ಸಾಹೇಬ್ರಿಗೂ ಗೊತ್ತು, ಸರ್ಗೂ ಗೊತ್ತು, ಮತ್ತೆ ನಮ್ಮ ಪ್ರೆಸೆಂಟ್ ಏನ್ MLA ಸಾಹೇಬ್ರಿದ್ದಾರೆ ಅವ್ರು ಬಂದು ನೆರವೇರಿಸ್ಕೊಟ್ಟಿದ್ದಾರೆ. ಹೊಸ ಜಮೀನನ್ನ ತೆಗೆದುಕೊಂಡು ಮಾಡಿರುವಂತಹದ್ದು ಒಂದು ಬಂಡೆ ಮೇಲೆ ಇದೆ, ಅದು ಸಿಂಗಲ್ ರಾಕೆ. ಅಲ್ಲಿ ಕಮರ್ಷಿಯಲ್ ಡಿಪಾರ್ಟ್ಮೆಂಟ್ಗೂ ಕೊಟ್ಟಿರೋದ್ರಿಂದ ನಮಗೂ ಅಲ್ಲಿ ಕೊಟ್ಟರು DC ಸಾಹೇಬ್ರು. ಸೊ ಅದು ಬಂದು ಸರ್ ಬೆಳಗುಂಬಕ್ಕೆ ಹೋಗುವಂತ ದಾರಿಯಲ್ಲಿ ಲೆಫ್ಟ್ ಅಲ್ಲಿ ಆ ಒಂದು ಬೆಟ್ಟದಲ್ಲಿ ಆ ಗುಡ್ಡೆ ಮೇಲೆ ನಡೀತಾ ಇದೆ, ತಾವು ನೋಡ್ಬೋದು. ಅದು ಗುದ್ಲಿ ಪೂಜೆ ಮಾಡಿದ ನಂತರ ನಮ್ಮ ಕಮಿಷನರ್ಗೆ, ಸರ್ ಇಲ್ಲಿ ನಾವು ಅಡ್ಮಿಷನ್ ಮಾಡಕ್ಕಾಗಲ್ಲ, ಒಂದೇ ಕಾಲೇಜು ಆವರಣದಲ್ಲಿ 2 ಡಿಗ್ರಿ ಕಾಲೇಜು ಬೇಡ ಸರ್, ನನಗೆ ಪಕ್ಕದ ಕಾಲೇಜಲ್ಲಿ ವರ್ಕ್ಲೋಡ್ ಇದೆ, ಅಲ್ಲಿ ಮಾಸ್ಟರ್ ಡಿಗ್ರಿ MCom ಇದೆ, BCom ಇದೆ, ನಾನು ಕಾಮರ್ಸ್, ಸೊ ಅಲ್ಲಿ ವರ್ಕ್ಲೋಡ್ ಕೊಡಿ ಸರ್, 14 ಗಂಟೆ ಪಾಠ ಮಾಡ್ಕೊಳ್ತೀನಿ, ಬೇಕಾದ್ರೆ ಇದನ್ನ ನಿರ್ವಹಿಸ್ತೀನಿ ಕಾಲೇಜಲ್ಲಿ ಇದ್ದು ಅಂದಾಗ, ಇಲ್ಲ ಪೋಸ್ಟ್ ಶಿಫ್ಟಿಂಗ್ ಮಾಡ್ಕೊಡ್ತೀವಿ ಅಂತ ಹೇಳಿ ಅಲ್ಲಿ ಕೊಟ್ಟ ಮೇಲೆ ನನಗೆ ಸೀನಿಯಾರಿಟಿ ಮೇಲೆ ನಾನು ಅಲ್ಲಿ ಪ್ರಾಂಶುಪಾಲರಾಗೆ ತಗೋಬೇಕಾಯ್ತು. 4.5 ತಿಂಗಳಾಗಿದೆ ನಾನು ತೆಗೆದುಕೊಂಡು ಸರ್. ಅದ್ರೊಳಗಡೆ ಸುಮಾರು ಕೆಲಸಗಳನ್ನ ಈ ಕಾಲೇಜಲ್ಲಿ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಆದ್ರೆ ಖಂಡಿತ ನಾನು ಉಪವಾಸ ಸತ್ಯಾಗ್ರಹವನ್ನ ಮಾಡುವಷ್ಟು ಕೆಪಾಸಿಟಿ ಇರೋದ ಹೆಣ್ಮಗಳು ಆಗಿಲ್ಲ. ತಮಗೆ ನಮನಗಳು ಸರ್. ಈ ಕಾಲೇಜನ್ನ ಎದ್ದು ನಿಲ್ಸಿದಿರಿ. ಆ ದಿನ ನೀವು ಆ ಒಂದು ರಾಮ ಸೇತುವೆಯನ್ನೇ ಕಟ್ಸಿದಿರಿ. ಆ ರಾಮ ಸೇತುವೆ ಇಲ್ಲದಿದ್ರೆ ಇವತ್ತು ಈ ಎತ್ತರಕ್ಕೆ ಬರೆಯಕ್ ಆಗ್ತಿರ್ಲಿಲ್ಲ, ಸಾವಿರಾರು ಮಕ್ಕಳುಗಳಿಗೆ ವಿದ್ಯೆ ಬುದ್ಧಿ ಕೊಡಕ್ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಪ್ರತಿಯೊಬ್ಬರ ಪರವಾಗಿ ನಾನು ತಮಗೆ ನಮಸ್ಕಾರಗಳು ಹೇಳ್ತೀನಿ.
ಬೈರಮಂಗಲ ರಾಮೇಗೌಡರ ಬಗ್ಗೆ ಮಾತಾಡೋಕೆ ನನಗೆ ಆ ಯೋಗ್ಯತೆ ಇಲ್ಲ. ಯಾಕೆಂದ್ರೆ ಈ ನಾಡಿನ ಉದ್ದಗಲಕ್ಕೂ ಅವರು ಹಲವಾರು ಕಾರ್ಯಕ್ರಮಗಳಲ್ಲಿ, ಸಮ್ಮೇಳನಗಳಲ್ಲಿ ಹಲವಾರು ವಿಚಾರವನ್ನ ಮಾತಾಡಿ ನಿಮ್ಮಂತ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. ಮತ್ತು ಜೊತೆ ಜೊತೆಗೆ ನಮ್ಮ ಸಾಹಿತ್ಯ ಪರಿಷತ್ತಿಗೆ ಮತ್ತು ಸಾಹಿತ್ಯದ ಕಾರ್ಯಕ್ರಮಗಳಿಗೆ ಸಾಂಸ್ಕೃತಿಕ ರಾಯಭಾರಿಯಾಗಿ ಈ ಜಿಲ್ಲೆಯ ಹೆಸರನ್ನು ನಿರಂತರವಾಗಿ ಉಳಿಸ್ಕೊಂಡು ಬಂದಿದ್ದಾರೆ. ಅವರು ನಿಜವಾಗ್ಲೂ ನಮ್ಮ ಜಿಲ್ಲೆಯ ಗರಿಮೆ ಮತ್ತು ಹಿರಿಮೆ. ಹಾಗಾಗಿ ಸಾಹಿತ್ಯ ಪರಿಷತ್ ಅವರಿಗೆ ಸದಾ ಯಾವಾಗಲೂ ನಾವು ಚಿರಋಣಿಯಾಗಿರ್ತೀವಿ. ಮತ್ತೆ ಅವ್ರನ್ನ ನಾವು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಂತ ಸಂದರ್ಭದಲ್ಲಿ ನಾವು ಬೆಂಗಳೂರಿಗೆ ಹೋಗಿ ಅವರಿಗೆ ಗೌರವವನ್ನ ಅರ್ಪಣೆ ಮಾಡಿದ್ದು. ಮತ್ತು ಜೊತೆ ಜೊತೆಗೆ ನಮ್ಮಂತ ಹೋರಾಟಗಾರರಿಗೆ, ಕನ್ನಡ ಪರ ಚಿಂತಕರಿಗೆ ಅವರು ಮಾರ್ಗದರ್ಶಕರಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರು ಏನು ಈಗ ಸರಣಿ ನಾವು ಮಾಡ್ಕೊಂಡಿದ್ದೀವಿ, ಜಿಲ್ಲಾ ಕನ್ನಡ ಸಾಹಿತ್ಯ ತಾಲೂಕು ಸಾಹಿತ್ಯ ಪರಿಷತ್ತು ನಮ್ಮೂರು ಸಾಹಿತಿಗಳ ನಮ್ಮೂರು ಸಾಧಕರ, ಇದು ಇಡೀ ಜಿಲ್ಲೆಯ ಎಲ್ಲ ಕಡೆ ವಿಸ್ತಾರವಾಗುವಂತ ಕೆಲಸದ ಮತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ವಿಚಾರವನ್ನ ತಿಳಿಸುವಂತ ಕೆಲಸ ಆಗ್ಬೇಕು.
ಎಷ್ಟೋ ಸಂದರ್ಭದಲ್ಲಿ ನಮ್ಮ ಪ್ರಾಧ್ಯಾಪಕರು ಆ ಊರನ್ನು ಬಿಟ್ಬಿಡ್ತಾರೆ, ಆದ್ರೆ ನಮ್ಮ ಮೇಷ್ಟ್ರು ನಿರಂತರವಾಗಿ 40 ವರ್ಷಗಳಿಂದ ಈ ಜಿಲ್ಲೆಯ ಜೊತೆ, ಈ ಜಿಲ್ಲೆಯ ಹಲವು ತಲೆಮಾರಿನವರ ಜೊತೆ ಅವರು ಸಂಪರ್ಕವನ್ನು ಹೊಂದಿದ್ದು, ಇಡೀ ಜಿಲ್ಲೆಯನ್ನ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಕೋಮು ಸಾಮರಸ್ಯದಿಂದ, ಲಿಂಗ ಸಮಾನತೆಯ ದೃಷ್ಟಿಯಿಂದ ಕಟ್ಟಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನ ತೊಟ್ಟಿದ್ದಾರೆ ನೋಡಿ. ಆದ್ರೆ ನಿವೃತ್ತಿಯಾಗಿ 10 ವರ್ಷಗಳ ನಂತರನೂ ಸಾಮಾಜಿಕ ಪಠ್ಯಕ್ರಮ, ಸಾಂಸ್ಕೃತಿಕ ಪಠ್ಯಕ್ರಮ, ಜೀವನ ಪಠ್ಯಕ್ರಮವನ್ನ ಈ ವಿದ್ಯಾರ್ಥಿಯೇತರರಿಗೆ, ಯುವ ತಲೆಮಾರಿಗೆ, ಹೊಸ ತಲೆಮಾರಿಗೆ, ಹಿರಿಯ ತಲೆಮಾರಿಗೆ ಎಲ್ರಿಗೂ ಸಹ್ಯವಾಗುವಂತೆ ಕಾರ್ಯಕ್ರಮಗಳ ಮುಖಾಂತರ, ತಮ್ಮ ಬದುಕಿನ ಮುಖಾಂತರ, ಭಾಷಣದಲ್ಲಿ, ಬರವಣಿಗೆನಲ್ಲಿ ನಿರಂತರವಾದಂತ ಒಂದು ಉಪನ್ಯಾಸ ಮಾಲೆಯನ್ನ, ಲೇಖನ ಮಾಲೆಯನ್ನ, ಭಾಷಣ ಮಾಲೆಯನ್ನ ಕೊಟ್ಟಂತವ್ರು, ಕೊಡ್ತಾ ಇರ್ತಕ್ಕಂಥವ್ರು ಮೇಷ್ಟ್ರು ಅಂದ್ರೆ ಅದು ಅತಿಶಯೋಕ್ತಿ ಏನಾಗೋದಿಲ್ಲ. ಇವತ್ತು ನಮ್ಮ ಮೇಷ್ಟ್ರು ಕೇವಲ ನಮಗೆ ಅಧ್ಯಾಪಕರಷ್ಟೇ ಅಲ್ಲ, ಪ್ರಾಂಶುಪಾಲರಷ್ಟೇ ಅಲ್ಲ, ಈ ನಾಡಿನ ಚಲನಶೀಲವಾದಂತ ಒಂದು ಕನ್ನಡತನವನ್ನ ನಮ್ಮ ಬದುಕಿನಲ್ಲಿ, ನಮ್ಮ ನರನಾಡಿಗಳಲ್ಲಿ ತುಂಬುವಂತ ಕೆಲಸವನ್ನ ನಮ್ಮ ಮೇಷ್ಟ್ರು ಮಾಡಿದ್ದಾರೆ.
ಇವತ್ತು ರಾಜಕಾರಣಿಗಳ ಭಾಷಣ ಪಕ್ಷಾತೀತವಾಗಿ ಯಾವ ರೀತಿಯಲ್ಲಿ ಇರ್ತದೆ ಎನ್ನುವಂಥದ್ದನ್ನ ವಿದ್ಯಾರ್ಥಿಗಳಿಗೆ ಉದಾಹರಣೆ ಕೊಟ್ಟು ಬಿಡಿಸಿ ಹೇಳಬೇಕಾದಂಥ ಅಗತ್ಯ ಇಲ್ಲ. ಸಂದರ್ಭ ಏನು, ಎದುರುಗಡೆ ಕೂತಿರೋರು ಯಾರು, ಅವರ ತಾಳ್ಮೆ ಯಾವಾಗ ಮುಗೀತದೆ, ಅವ್ರು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡುವಂತ ಯಾವ ಮಾತುಗಳನ್ನು ನಾವು ಆಡಬಹುದು, ಇದೆಲ್ಲವನ್ನೂ ಕೂಡ ಮರೆತು ತಮ್ಮ ಬೆನ್ನನ್ನ ತಾವೇ ತಟ್ಟಿಕೊಳ್ಳುತ್ತಾ ಮಧ್ಯೆ ಅಭಿಮಾನಿಗಳಾಗಿರುವಂಥವರಿಂದ ಚಪ್ಪಾಳೆಯನ್ನು ಗಿಟ್ಟಿಸ್ಕೊಳ್ತಾ ಆಶ್ವಾಸನೆಗಳ ಮಳೆಯನ್ನ ಕರೆದು ಆನಂತರ ಆಶ್ವಾಸನೆಗಳ ಸ್ಥಿತಿ ಏನಾಯ್ತದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಆದ್ರೆ ರಾಜು ಅವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ, ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಜನಪರವಾದ, ಸಮಾಜ ಪರವಾದಂಥ ನಿಲುವುಗಳನ್ನು ತೆಗೆದುಕೊಂಡು ಸಮುದಾಯದ ನಡುವೆ ಇದ್ಕೊಂಡು ಜನರ ಕಷ್ಟ ನಿಷ್ಠುರಗಳಿಗೆ ಸ್ಪಂದಿಸಿದಂಥವ್ರು. ಆದ್ರಿಂದಲೇ ಈಗಾಗಲೇ ಶಿವಣ್ಣನ ಮಾತುಗಳನ್ನು ಕೇಳಿದಾಗ, ಅರುಣ್ ಕುಮಾರ್ ಮಾತುಗಳನ್ನ ಕೇಳಿದಾಗ ನನಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಆಗ್ತದೆ. ನಮ್ಮೂರ ಸಾಹಿತಿಗಳು, ನಮ್ಮೂರ ಗೌರವ ಇತ್ಯಾದಿ ಇತ್ಯಾದಿ, ಇದೊಂದು ಸರಣಿ ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೊಡ್ತೀನಿ. ನಮ್ಮೂರ ಸಾಹಿತಿಗಳು ನಮ್ಮ ಸಾಧಕರು, ಇದೊಂದು ಒಳ್ಳೆ ಕಾರ್ಯಕ್ರಮವೇ. ಆದರೆ ಅಂಥವ್ರನ್ನ ಕರೆಸಿ ಇಷ್ಟು ಅದ್ದೂರಿಯಾಗಿ ಸನ್ಮಾನ ಮಾಡುವ ಬದಲು ನನ್ನ ಮನಸ್ಸಿನ ಆಲೋಚನೆಗಳನ್ನು ಮಾತ್ರ ನಾನು ಹಂಚ್ಕೋತಿದ್ದೀನಿ. ಅವ್ರ ಸಾಧನೆ ಏನು, ಯಾಕೆ ಅವರನ್ನ ಕರೆಸಿದ್ದೀವಿ, ಇವರು ನಮ್ಮೂರಿನ ಹೆಮ್ಮೆ ಅಂತ ಕರೆದುಕೊಳ್ಳೋಕೆ ಎಷ್ಟು ಮಟ್ಟಿಗೆ ಯೋಗ್ಯರಾಗಿದ್ದಾರೆ ಅಂತ ಪರಿಚಯಿಸಿ ಹೊಸ ಸಮಾಜವನ್ನ ನಿರ್ಮಾಣ ಮಾಡಬೇಕಾದಂತ ಶಕ್ತಿ ಇರುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ನಿಜವಾಗಿಯೂ ಯಾವ ಆದರ್ಶಗಳನ್ನು ಬಿತ್ತನೆ ಮಾಡಬೇಕು, ಯಾವ ಮೇಲ್ಪಂಕ್ತಿಯನ್ನ ಹಾಕೊಡ್ಬೇಕು, ಮಾರ್ಗದರ್ಶನವನ್ನು ಮಾಡಬೇಕು, ಅವುಗಳನ್ನ ಮಾಡುವುದಕ್ಕೆ ಈ ವೇದಿಕೆಯನ್ನ ಬಳಸ್ಕೊಂಡ್ರೆ ಬಹಳ ಚೆನ್ನಾಗಿರ್ತದೆ. ಒಳ್ಳೆಯ ಕಾರ್ಯಕ್ರಮವೇ ಇದು. ನಾನೊಬ್ಬ ಮೇಷ್ಟ್ರಾಗಿ ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮಕ್ಕೆ ಮೋಸ ಮಾಡದೇನೆ, ಅದರ ಜೊತೆಗೆ ನಾಳೆ ಅವರು 3 ವರ್ಷಗಳ ಪದವಿ, 2 ವರ್ಷಗಳ ಸ್ನಾತಕೋತ್ತರ ಪದವಿ, 3 ವರ್ಷ ಮುಗ್ದೋಗ್ಬಿಡ್ತದೆ ಆಡ್ತಾ ಇದ್ದಂಗೆ, ನೋಡ್ತಾ ಇದ್ದಂಗೆನೆ. ಸ್ನಾತಕೋತ್ತರಕ್ಕೆ ಸೇರಿದ ಮೇಲೂ 2 ವರ್ಷ ಮುಕ್ತಾಯಕ್ಕೆ ಬಂದ್ಬಿಡ್ತದೆ. ಆದ್ರೆ ಆ ನಂತರ ಏನು, ಆ ಬದುಕಿನಲ್ಲಿ ನಾವೇನಾಗ್ತೀವಿ, ಹೇಗೆ ಬದುಕ್ತೀವಿ, ಅದಕ್ಕೆ ಬೇಕಾದಂತ ಕನಸುಗಳು ನಮ್ಮ ಎದೆಯಲ್ಲಿ ಇದೆಯಾ, ನಮ್ಮ ತಲೆ ಒಳಗಡೆ ಓಲಾಡ್ತಾ ಇದೆಯಾ, ಒಂದು ನಿರ್ದಿಷ್ಟವಾದಂತ ಗುರಿ ಇದೆಯಾ, ಇದರ ಕಡೆಗೆ ನಾವು ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಾ? ಪದವಿ ವಿದ್ಯಾಭ್ಯಾಸವನ್ನು ಮುಗಿಸಿ ಹೊರಗಡೆಗೆ ಹೋಗ್ತಾ ಇದ್ದಂಗೆ ಆತ್ಮವಿಶ್ವಾಸದಿಂದ ನಾನು ಇಂಥ ಕಡೆ ಹೋದ್ರೆ ನಿಜವಾಗಿಯೂ ಸಲ್ಲುತ್ತೇನೆ, ಆ ಸಲ್ಲುವುದಕ್ಕೆ ಬೇಕಾದಂತ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀನಿ ಅಂತ ಆತ್ಮವಿಶ್ವಾಸ ನನ್ನ ಒಳಗಡೆ ಇದೆ ಅಂತ ಮುನ್ನಡೆಯೋದಕ್ಕೆ ಸಾಧ್ಯ ಆಗ್ತದ? ಅರುಣ್ ಕುಮಾರ್ ಬಹಳ ಚೆನ್ನಾಗಿ ನಿರೂಪಣೆ ಮಾಡ್ತಾ ಇರುವಾಗ ಹೇಳ್ತಿದ್ರು, ನಾನು ಇಲ್ಲಿಯೇ ಕಲಿತು ಹೋದಂಥವನು, ಮಹಾದೇವ ಸ್ವಾಮಿಯವರು ನನಗೆ ಮೇಷ್ಟ್ರಾಗಿದ್ರು ಅಂತ ಅದನ್ನೆಲ್ಲ ನೆನಪು ಮಾಡ್ಕೊಂಡ್ರು. ಬೆಳೆದು ಯಾವುದೋ ಒಂದು ಹಂತಕ್ಕೆ ಬಂದ ಮೇಲೆ ಪ್ರಾಥಮಿಕ ಶಾಲೆಯಲ್ಲಿ ನಮಗೆ ಬುನಾದಿ ಬಿದ್ದಿರ್ತದೆ, ಮಾಧ್ಯಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ.
ಒಂದು ಶಿಲ್ಪವಾಗುವುದಕ್ಕೆ ಕಲ್ಲು ಅನೇಕ ಉಳಿಪಟ್ಟಿಗಳನ್ನು ತಿಂದಿರುತ್ತದೆ. ಒಂದು ಸುಂದರ ಮೂರ್ತಿ ಇವತ್ತು ಪೂಜೆಗೊಳ್ತಾ ಇರ್ತದೆ. ಆದರೆ ಅದರ ಮೂಲ ಸ್ವರೂಪ ಏನು, ಅದು ಹೇಗೆ ರೂಪಿತವಾಯಿತು, ಅದು ಹಾಗೆ ಆಗುವುದಕ್ಕೆ ಯಾರ್ಯಾರ ಸಹಾಯ ಸಕಾಲಿಕವಾಗಿ ಸಿಕ್ತು, ಇದನ್ನೆಲ್ಲ ನಾವು ಅನೇಕ ಸಾರಿ ಮರ್ತೇ ಬಿಡ್ತೀವಿ. ಅರುಣ್ ಕುಮಾರ್ ಅದನ್ನ ನೆನಪು ಮಾಡಿಕೊಂಡ್ರು. 8 ಚಿನ್ನದ ಪದಕಗಳನ್ನ ಪಡೆಯುವುದು ಮತ್ತು ಪ್ರಥಮ ರ್ಯಾಂಕನ್ನು ಪಡೆಯುವುದು ರಾಮನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಯಾಗಿ ಹೋದವರು.